ಆ ರಸ್ತೆಗೆ ನಾನು ಕೇಳ್ತಾ ಇರುವಂಥ ರಸ್ತೆ ಎಲ್ಲಿಂದ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ರಾಯಲ್ ಇನ್ ಸರ್ಕಲ್ವರೆಗೆ, ರಾಯಲ್ ಇನ್ ಹೋಟ್ಲ್ ಏನೈತೆ, ರಿಂಗ್ ರೋಡು ಜಂಕ್ಷನ್ ಐತೆ, ಅಲ್ಲಿವರೆಗೆ ಯಾವುದೇ ಥರವಾದ ಹೆಸರಿಲ್ಲ. ಅದನ್ನು ನಾನು ನಮ್ಮ ಸಂಸದರಾದಂಥ ಯದುವೀರ್ ಒಡೆಯರ್ ಮಹಾರಾಜರ ಹತ್ರನೂ ಮಾತುಕತೆ ಮುಖಾಂತರ ಅವ್ರಿಗೂ ತಿಳಿಸಿದ್ದೀನಿ ನಾನು. ಮತ್ತು ನಿಮ್ಮಗಳ ಮುಖಾಂತರ, ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ಮೈಸೂರಿನ ಎಲ್ಲ ಪಕ್ಷದ ರಾಜಕಾರಣಿಗಳು, ಮೈಸೂರಿನ ಚಿಂತಕರು, ಮತ್ತು ಯಾರು ಬುದ್ಧಿವಂತರಿದ್ದಾರೆ, ಯಾರು ಆ್ಯಕ್ಟಿವಿಸ್ಟ್ಗಳಿದ್ದಾರೆ, ಅವ್ರಿಗೆಲ್ರಿಗೂ ತಿಳಿಸುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಆದರೆ ಹೆಸರಿಲ್ಲದೆ ಇರೋದ್ರಿಂದ ಯಾರನ್ನೂ ಆಪೇಕ್ಷಣೆಯನ್ನು ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು.
ಯದುವೀರವ್ರು ಯಾವ ರೀತಿ ಸ್ಪಂದಿಸಿದಾರೆ ಸರ್ ಈ ವಿಚಾರವಾಗಿ ರಸ್ತೆ?
ಸರ್, ನಿನ್ನೆ
ಯದುವೀರವರು ಹೆಸರಿಲ್ಲ ಅಂತ ಅಂದರೆ ಮಡಗದ್ರಲ್ಲಿ ಅವ್ರಿಗೂ ಏನು ತಕರಾರಿಲ್ಲ ಅಂತಲೇ ಹೇಳಿದ್ದಾರೆ. ಅದು ಹೆಸರಿಲ್ಲ, ಹೆಸರು ದಾಸಪ್ಪ ಸರ್ಕಲ್ವರೆಗೆ, ದಾಸಪ್ಪ ಸರ್ಕಲ್ಲಿಂದ ಚಿಕ್ಕಣ್ಣದಾಸ್ ಸರ್ಕಲ್ವರೆಗೆ ಮಾತ್ರ ಪ್ರಿನ್ಸಸ್ ರಸ್ತೆ ಇರೋದು. ಆ ಪ್ರಿನ್ಸಸ್ ರಸ್ತೆಯನ್ನು ನಾಮಕರಣ ಮಾಡಿಸಿ, ನಾಮಕರಣ ಆಗಿದೆ, ಅದಕ್ಕೆ ಬೋರ್ಡ್ ಹಾಕಿ, ಮತ್ತು ಏನು ನಮ್ಮ ಮಹಾರಾಣಿಯವ್ರದ್ದು ಒಂದು ಪುತ್ಥಳಿಯನ್ನು ಸಹ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ, ಅದನ್ನು ಸಹ ಮಾಡ್ತೀವಿ. ಅದರಿಂದ ಮುಂದೆ ಸಿದ್ದರಾಮಯ್ಯನವ್ರ ಹೆಸರು ಇಡಬೇಕು ಅಂತ ಅನ್ನೋದು ನಮ್ಮೆಲ್ಲರ ಇಚ್ಛೆ, ಅದನ್ನು ಆಗುತ್ತೆ.
ಅಂತಿಮವಾಗಿ ಆಗುತ್ತಾ ಅಂತ ಸರ್, ಸಿದ್ದರಾಮಯ್ಯ ಹೆಸರು ಆಗುತ್ತೆ
ನನಗೆ ನಂಬಿಕೆ ಇದೆ ಆಗುತ್ತೆ ಅಂತ. ನಮ್ಮ ಜನಗಳು ಎಲ್ಲರನ್ನು ಮಾನವೀಯತೆ ದೃಷ್ಟಿಯಿಂದ ನೋಡುವಂಥ ಜನಗಳು ನಮ್ಮ ಮೈಸೂರಿನ ನಾಗರಿಕರು, ಮತ್ತು ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಅವರೇನು ಕೊಡುಗೆಯನ್ನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು ಆ ರಸ್ತೆಯ ಭಾಗದಲ್ಲಿ ಹಾಸ್ಪಿಟ್ಲುಗಳನ್ನ, ಅದರಿಂದ ಅವ್ರ ಹೆಸರು ಇಡ್ತಾ ಇದ್ದೀವಿ ಅಂತ ನಾವು ಕೋರ್ಕೊಂಡಿದ್ದೀವಿ. ಅದಕ್ಕೆಲ್ಲ ಸ್ಪಂದಿಸ್ತಾರೆ ಅನ್ನೋ ನಂಬಿಕೆ ನನಗೈತೆ.
ಸರ್? ಇದೀಗ ನಿನ್ನೆ ಮೀಟಿಂಗಲ್ಲಿ ಸರ್ ಯಾವೆಲ್ಲ ಬೇಡಿಕೆಗಳಿಟ್ರು ಕ್ಷೇತ್ರಗಳ ಸಂಬಂಧ?
ನಮ್ಮ ಕ್ಷೇತ್ರದಲ್ಲಿ ವೈಟ್ ಟ್ಯಾಪಿಂಗ್ ರೋಡ್ಗಳಾಗಬೇಕು ಸುಮಾರು ಕಡೆ, ಮತ್ತು ಕುಕ್ರಳ್ಳಿ ಕೆರೆ ಅಭಿವೃದ್ಧಿ ಆಗಬೇಕು. ಅದ್ರ ಜೊತೆಗೆ KR ಹಾಸ್ಪಿಟ್ಲಲ್ಲಿ ಡಯಾಲಿಸಿಸ್ಗೆ ಎಕ್ಸ್ಟ್ರಾ 100 ಬೆಡ್ಸ್ನ ಕೊಡುವಂಥದ್ದಾಗಬೇಕು. ಮತ್ತು ಡಿಸ್ಟಿಕ್ ಹಾಸ್ಪಿಟ್ಲ್ ಇವತ್ತೇನು ಈ ಭಾಗದಲ್ಲಿ ನಡೀತೈತೆ, ಆ ಭಾಗದ್ದು 300 ಬೆಡ್ ಇರುವಂಥ ಹಾಸ್ಪಿಟ್ಲ್ ಅದು. 90 ಜನ ಸ್ಟಾಫು ಕಡಿಮೆ ಇರೋದ್ರಿಂದ ಆ 300 ಬೆಡ್ನ ನಾವು ಇದು ಮಾಡೋಕ್ಕಾಗ್ತಾಯಿಲ್ಲ, ಫಿಲ್ ಮಾಡೋಕ್ಕಾಗ್ತಾಯಿಲ್ಲ. ಅದರಿಂದ KR hospital ಮತ್ತು ಇಲ್ಲಿ ಹೆಚ್ಚಿನ ರೋಗಿಗಳಿಗೆ ಅನಾನುಕೂಲ ಆಗ್ತಿರೋದ್ರಿಂದ ಅದನ್ನು ನಾವು CM ಅವ್ರ ಗಮನಕ್ಕೆ ತಂದಿದ್ದೀವಿ, ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ನಿಮಾನ್ಸ್ ಹಾಸ್ಪಿಟ್ಲನ್ನು ಕೊಡಿ ಅಂತ ಕೇಳಿದ್ದೀವಿ, ಅದನ್ನು ಆಗುವಂಥದ್ದು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನ ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಒಳಪಟ್ಟಂಥ ಸುಮಾರು ವಿಚಾರಗಳನ್ನ ನಾನು ಕೇಳಿದ್ದೀನಿ. ಅದಕ್ಕೆಲ್ಲದಕ್ಕೂ ಸಕಾರಾತ್ಮಕವಾದಂಥ ಉತ್ತರವನ್ನು ನಮ್ಮ ಸಾಹೇಬರು ಕೊಟ್ಟಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರು. ಬಡ್ಜೆಟಲ್ಲಿ ಅದನ್ನೆಲ್ಲ ಸೇರಿಸುವಂಥ ಕೆಲಸನ ಮಾಡ್ತಾರೆ.